BH Kengal Hanumanthaiah ಪ್ರತಿಷ್ಠಾನದ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಮ್ಮ ಜಫ್ರುಲ್ ಖಾನ್ ಪ್ರತಿಷ್ಠಾನದ ಅಧ್ಯಕ್ಷರು ಇನ್ನೊಬ್ಬರು ಸುರೇಶ್ ಅಂತ ಬಂದಿದ್ದಾರೆ, ಅವ್ರಿಗೂ. ಆಮೇಲೆ ಬೆಂಗಳೂರು GPOದಲ್ಲಿ ಕೆಲಸ ಮಾಡೋಂಥ ಚಂದ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೀನಿ. ಇವರು ಒಂದು 15 ದಿವಸದಿಂದ ಮುಸ್ಲಿಂ ಕಾಡ ತಡ್ಕೊಂಡು ತಡ್ಕೊಂಡು ಸಾಲದೆ ಇವಾಗ ಬಂದು ಕೂತವ್ರೆ. ಯಾಕೆಂದ್ರೆ ಈ ಕಾಂಗ್ರೆಸ್ ಅವ್ರು 8,500 ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟಿದ್ರಂತೆ. ಏನು ರಾತ್ರಿ 4 ಗಂಟೆ 3 ಗಂಟೆ ಅನ್ನಂಗಿಲ್ಲ, ಹಗಲು ರಾತ್ರಿ ಕೆಲಸ ಇವ್ರಿಗೆ GPOನಲ್ಲಿ. ಏನು ಒಂದು ತಿಂಗಳಿಂದ ಹೆಚ್ಚು ಕಮ್ಮಿ. ಇವಾಗ ಕಾಂಗ್ರೆಸ್ ಅವ್ರು ಕೊಡಲ್ಲ ಅಂತ ಗೊತ್ತಾಗುತ್ತಲ್ಲ, ಫ್ರೀ ಆಗವ್ರೆ, ಅದಕ್ಕೆ ಬಂದವ್ರೆ, ಇಲ್ಲ ಬರ್ತಾ ಇರಲ್ಲ ಅವರು. ಹಾಗೇನೆ ನಮ್ಮ ಮೈಸೂರಿಂದ ಲೋಕೇಶ್ವರು, ಗಣೇಶ್ ರಾವು, ರಂಗನಾಥ್ ಮತ್ತೆ ಎಲ್ಲ ಸ್ನೇಹಿತರೆಲ್ಲ ಬಂದಿದ್ದಾರೆ. ಹಾಗೇನೆ ನಮ್ಮ ಚೆಲುವರಾಜ್ ಬಂದಿದ್ದಾರೆ. ಚೆಲುವರಾಜು ನನ್ನ ಪುಸ್ತಕ ಅರ್ಧಂಬರ್ಧ ಬರೆದು ಪೆಂಡಿಂಗ್ ಇಟ್ಕೊಂಡಿದ್ದಾರೆ ನನ್ನ ಸ್ಟೋರಿನ. ಆಮೇಲೆ ಇನ್ನೆಲ್ಲ ಗಾಯಕರುಗಳು ಬಂದಿರೋದಕ್ಕೂ ಎಲ್ಲ ಸ್ವಾಗತ ಬಯಸ್ತೀನಿ. ನಮ್ಮಲ್ಲಿ ಗಂಗಸಿದ್ದೇವೆ ಬಂದಿದ್ದಾರೆ, ಮಂಜು, ಹೀಗೆ ಇನ್ನು ಯಾರ್ದಾರು ಹೆಸರು ಮರ್ತಿದ್ರೆ ಸಾರಿ ದಯವಿಟ್ಟು. ನಂಜಪ್ಪ ಅವರು ನನ್ನ ಬಾಲ್ಯ ಸ್ನೇಹಿತರು, ಹಂಗೆ ಮರ್ತ್ಬಿಡ್ತೀವಿ ಗೊತ್ತಾಗಲ್ಲ. ನನ್ನ ಬಾಲ್ಯ ಸ್ನೇಹಿತರು ನಂಜಪ್ಪ ಅವ್ರು ಬಂದಿದ್ದಾರೆ. ಅವ್ರು ಆಲೇ 4 ಗಂಟೆಗೆ ಬಂದರು, ಹೋಗಿ ಈಗ ಬಂದಿದ್ದಾರೆ, ಖುಷಿ ಕೊಡ್ತಾರೆ. ನಮ್ಮ ಧರ್ಮಪತ್ನಿಯವ್ರು ಯಾಕೆ ನನ್ನ ಜೊತೆಗಿರ್ಬೇಕು ಅಂತ ಇದೇ ಉದ್ದೇಶ. ಯಾಕಂದ್ರೆ ಮನೆಯಲ್ಲೆಲ್ಲ ಜ್ಞಾಪಕ ಮಾಡ್ತಾರೆ. ಅವ್ರದ್ದು ಬಗ್ಗೆ ಹೇಳ್ತೀನಿ ಈಗ, ಯಾಕೆ ನಾನು ಇಷ್ಟು ಬೆಳೆಯಕ್ಕೆ ಅವರು ಕಾರಣಕರ್ತಾರೆ. ನಾನು ನಮ್ಮ ತಂದೆ ಬೆಂಗಳೂರಿನಲ್ಲಿ PWD engineer ಆಗಿದ್ರು ಕೂಡ ನಂದೊಂದು ಸ್ವಾರ್ಥ ಇದೆ, ಹೇಳ್ಬಿಡ್ತೀನಿ ಕೇಳ್ಬಿಡಿ, ಹೇಳ್ಬಿಡ್ತೀನಿ ಎಲ್ಲ. ಇವತ್ತು ಎಲ್ಲ ಜನ ಇದ್ದಾರೆ, ಒಂದು 5 ನಿಮಿಷ ತಗೊಳ್ತೀನಿ ಮೇಡಮ್. ನಾನು 64ರಲ್ಲಿ ಹುಟ್ಟಿದ್ದು 64ರಲ್ಲಿ. ಆದರೂ ಕೂಡ ನಾನು ಹೊಸಳ್ಳಿ ಗೌರ್ಮೆಂಟ್ ಸ್ಕೂಲ್ ಓದ್ತಾ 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 ನನಗೆ ಯಾಕೆ ನಾನೇ ಸ್ವಂತ ದುಡಿಮೆ ಮಾಡಬಾರ್ದು ಅಂತೇಳಿ ಚಿಕ್ಕದ್ರಲ್ಲೇ ನಾನು ಪೇಪರ್ ಹಾಕಕ್ಕೆ ಶುರು ಮಾಡಿದೆ ಮನೆ ಮನೆಗೆ. ಚಿಕ್ಕದ್ರಲ್ಲೇ. ನಮ್ಮ ತಂದೆ ಇಂಜಿನಿಯರು, ಆದರೆ ನಾವು 5 ಜನ ಮಕ್ಕಳು. ಆವತ್ತಿನ ಕಾಲದಲ್ಲಿ ನಮ್ಮ ತಂದೆ ಕ್ರಾಂಪ್ಟು ವಿಧಾನಸೌಧದಲ್ಲಿ ಹೋಗ್ತಾ ಇದ್ರು. ಈ ಕಪೂರ್ ಪಾರ್ಕು ಏನು ಈ ಟ್ರೈನ್ ಇದೆಯಲ್ಲ, ಆ ಕಪೂರ್ ಪಾರ್ಕ್ ಟ್ರೈನು, ಡೈನೋಸರು ಅದೆಲ್ಲ ನಮ್ಮ ಫಾದರೇ ಮಾಡಿಸಿದ್ದು. ಆಮೇಲೆ ಹೈಕೋರ್ಟ್ ಎಕ್ಸ್ಟೆಂಡ್ ಆಯ್ತು ನೋಡಿ ಹಿಂದೆಗಡೆ, ಅದೆಲ್ಲ ನಮ್ಮ ಫಾದರೇ ಮಾಡಿಸಿದ್ದು. ಅವಾಗ ನಮ್ಮ ಫಾದರೇ ಇಂಜಿನಿಯರ್ ಆಗಿದ್ರು, ಎಲ್ಲ ಮಾಡ್ತಾ ಇದ್ರು, ಅಷ್ಟು ಕ್ರಾಂಪ್ಟಾಗಿ ನಡೀತಾ ಇದ್ರು. ಆದರೂ ಕೂಡ ನನಗೆ ನಮ್ಮ ಅಣ್ಣ ಇದ್ರು ಕೂಡ ಅವರು ಸ್ವಲ್ಪ ನಮ್ಮಣ್ಣ ಹೈಲಿ ಕ್ವಾಲಿಫೈಡು, ತೀರೋದು ಈಗ 2, 3, 4 ವರ್ಷ ಆಯಿತು. ನಾನು ಚಿಕ್ಕದ್ರಿಂದ ಸ್ವಂತ ದುಡ್ಕೊಂಡು 30 ರೂಪಾಯಿ ಸಂಬಳಕ್ಕೆ ಹೋಗಿದ್ದೆ. SSC ಆದ ತಕ್ಷಣ ನನಗೆ ಎಸ್ಕಾರ್ಟ್ಸ್ ಅಲ್ಲಿ ಅಪಾಯಿಂಟ್ಮೆಂಟ್ ಕೊಡಿಸ್ಬಿಟ್ರು ನಮ್ಮ ತಂದೆ. ಒಂದು ಹೆಂಗೆ ಅಪಾಯಿಂಟ್ಮೆಂಟ್ ಸಿಕ್ತು ಅದು ಹೇಳ್ಬಿಡ್ತೀನಿ. ಒಂದು P8 car ಅಂದ್ರೆ ಇವತ್ತು P8 car 1,000 ರೂಪಾಯಿಗೆ ತಗೊಳ್ಳಲ್ಲ. ಅವತ್ತು P8 car ಯಾರು ಇಟ್ಟಿದ್ದಾರೆ ಅಂದ್ರೆ ದೊಡ್ಡ ಸಾಹುಕಾರರು, ಮಹಾರಾಜರು ಲೆವೆಲ್ಲು. ಆ P8 car 83ರಲ್ಲಿ ಕಳ್ತನ ಆಗ್ಬಿಟ್ಟಿತ್ತು. ಪರ್ಸನಲ್ ಮ್ಯಾನೇಜರ್ ಎಸ್ಕಾರ್ಟ್ಸ್ದು. ಅದು ಯಾರಂತಂದ್ರೆ ಅನಿತಾ ಕುಮಾರಸ್ವಾಮಿ ಕೇಳಿದ್ರೆ ಗೊತ್ತಲ್ವಾ, ಅವ್ರ ತಾಯಿ ನಮ್ಮ ಪರ್ಸನಲ್ ಮ್ಯಾನೇಜರ್ ತಾಯಿ ಇಬ್ರು ಅಕ್ಕ ತಂಗಿರು. ಅವ್ರದ್ದು ಕಾರ್ ಕಳ್ತನ ಆಗ್ಬಿಟ್ಟಿತ್ತು. ಆ ಕಾರು ಕೋಲಾರದ ಸಿಕ್ತು. ಆ ಕಾರ್ ತಂದು ಕೊಡ್ಲಿಕ್ಕೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅಂತೇಳಿ ಇಕ್ಬಾಲ್ ಅಂತ ಇದ್ರು. ನಮ್ಮ ತಂದೆ ತುಂಬಾ ಆತ್ಮೀಯರು. ನಮ್ಮ ತಂದೆ ಯಾವ್ದು ಕೈ ಒಡ್ಡಲ್ಲ, ಈ ಕಾರ್ ಇದ್ರಲ್ಲಿ ಕರಪ್ಷನ್ ಇಲ್ಲ. ಅದಕ್ಕೆ ದಾದೇಗೌಡ ನಿನ್ಗೆ ಏನೋ ಒಂದು ಹೆಲ್ಪ್ ಮಾಡ್ಬೇಕು ಅಂತಿದ್ದೀನಿ, ನಿನ್ ಕಡೆ ಯಾರು ಒಂದು ಹುಡುಗನ್ ಕೊಡು, ಕೆಲಸ ಕೊಡ್ಸ್ಬಿಡ್ತೀನಿ ಎಸ್ಕಾರ್ಟ್ಸಲ್ಲಿ ಅಂದ್ರು. ಅವಾಗ ತಾನೇ ನನ್ಗೆ SLC ಮುಗಿದಿತ್ತು. ನಮ್ಮ ತಂದೆ ನನ್ನ ಮಗನೇ ಇದ್ದಾನೆ ಅಂತ ಹೇಳ್ತೇನೆ, ನನ್ಗೆ ಎಸ್ಕಾರ್ಟ್ಸಲ್ಲಿ ಅಪಾಯಿಂಟ್ ಕೊಡ್ಸ್ಬಿಟ್ರು. ಕ್ಲರ್ಕ್ ಆದೆ. 10 ವರ್ಷ ದುಡ್ದೆ. 10 ವರ್ಷ ದುಡ್ದು ದುಡಿತಾ ಇದ್ರು, ಎಸ್ಕಾರ್ಟ್ಸ್ಗೆ ಹೋಗ್ತಾ ಇದ್ರು. ನಾನು ಸುಮ್ಮನೆ ಕೂತ್ಕೋತಾ ಇರಲಿಲ್ಲ, ಬಿಸ್ನೆಸ್ ಮಾಡ್ತಾ ಇದ್ದೆ. ಆಟೋ ತಗೊಳ್ಳೋದು ಮಾರೋದು, ಮೆಟಡೋರ್ ತಗೊಳ್ಳೋದು ಮಾರೋದು, ಆಮೇಲೆ ಮನೆ ಮನೆಗೆ ಟ್ಯೂಬ್ ಲೈಟು, ಫ್ಯಾನು ಇನ್ಸ್ಟಾಲ್ಮೆಂಟ್ ಕೊಡೋದು. ಹಗಲು ರಾತ್ರಿ ದುಡಿಯೋದೇ ನನ್ನ ಕೆಲಸ. ಬೆಳಗ್ಗೆ 5 ಗಂಟೆ ಮನೆ ಬಿಟ್ಟ ಅಂದ್ರೆ ರಾತ್ರಿ 12 ಗಂಟೆ ನನ್ನ MS ಕಾಸು ತಗೊಬಿಟ್ಟಿದ್ದಲ್ಲ, ನನ್ನ ದುಡಿಮೆ ಗೊತ್ತಿತ್ತು. ಈ ಥರ ಟ್ಯೂಬ್ ಲೈಟ್ ಒಂದು 60 ರೂಪಾಯಿ ತರ್ತಾ ಇದ್ದೆ, 120 ರೂಪಾಯಿ ಮಾರ್ತಾ ಇದ್ದೆ. ಆ ಥರ ಎಲ್ಲ ನಾನು ಮಾಡ್ಕೊಂಡು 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 ಬೆಳ್ಕೊಂಡು ಆಮೇಲೆ 83-4ರಲ್ಲೇ ನಾನು ಎಸ್ಕಾರ್ಟ್ಸ್ ಅಪಾಯಿಂಟ್ ಆದಲ್ಲ, ಆವಾಗಲೇ ನನಗೆ 84ರಲ್ಲಿ ಕುಮಾರಸ್ವಾಮಿ ಲೇಔಟಲ್ಲಿ BD allotment ಮಾಡಿಸ್ಕೊಂಡೆ. BD allotment 84ರಲ್ಲಿ. ಅವತ್ತಿನ ಕಾಲದಲ್ಲಿ 7-8 ಸಾವಿರ ರೂಪಾಯಿ ಲಂಚ ಕೊಟ್ಟಿದ್ದೀನಿ. ಆ ಸೈಟ್ ಮೇಲೇನು 7,000 ರೂಪಾಯಿ ಅವತ್ತು BD ಅದು ಕುಮಾರಸ್ವಾಮಿ ಲೇಔಟಲ್ಲಿ. ಹಂಗೆ ಅವತ್ತಿಂದನೂ ಆಮೇಲೆ 1,100 ರೂಪಾಯಿ ಕೋಣನಕುಂಟೆಯಲ್ಲಿ ತಗೊಂಡಿದ್ದೀನಿ. 500 ರೂಪಾಯಿಗೆ ಅಟ್ಟೂರು ಲೇಔಟಲ್ಲಿ ತಗೊಂಡಿದ್ದೀನಿ. 30-40 500 ರೂಪಾಯಿಗೆ. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಹೀಗೆ ಕೋಣನ್ ಆಮೇಲೆ ಇದು ಕೊಡಗೇಹಳ್ಳಿಲಿ ಮೂಡ್ಲುಪಾಳ್ಯದ 85ರಲ್ಲಿ 18,000 ರೂಪಾಯಿ ಕೊಟ್ಟು ತಗೊಂಡಿದ್ದೆ. ಎಲ್ಲ ಮಾರಿ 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 ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ ಇವತ್ತು. ಇದಕ್ಕೆಲ್ಲ ಕಾರಣ. ಆಮೇಲೆ 91ರಲ್ಲಿ ನಾನು ಮದುವೆ ಆದೆ. ಅವತ್ತಿಂದ ನನ್ನ ಕೈ ಹಿಡಿದ್ರು ಅವರು. ಯಾಕೆಂದ್ರೆ ನಾನೇನು ಆಸ್ತಿ ತಗೋತಾ ಇದ್ದೆ, ಮಾರ್ತಾ ಇದ್ದೆ.
9.
90 ಮದುವೆ ಆದೆ. ಮದುವೆ ಆದಾಗ ಏನಾಯ್ತು, ನಾನು ಆಸ್ತಿ ತಗೋತಾ ಇದ್ದೆ.
ನೀವು 5 ಜನ ಅಲ್ಲ, 6 ಜನ. ನಿಮ್ ತಂಗಿ ಬಿಟ್ರಿ.
ಬಿಡಮ್ಮ, ಅವೆಲ್ಲ ಬೇಡ, ಬಿಟ್ಬಿಡು ಅವೆಲ್ಲ, ಅದೆಲ್ಲ ಹೇಳ್ಬಾರ್ದು ಅವೆಲ್ಲ. ಅವ್ರು ನಮ್ಮ ತಂಗಿ ಒಬ್ರು ತೀರೋಗ್ಬಿಟ್ಟಿದ್ದಾರೆ. ಅವಳು ಯಾವಾಗ ನಾನು ಹುಟ್ಟಿದಾಗಲೇ ತೀರೋಗಿ, ನಾನು ಹುಟ್ಟಿದ 2-3 ತಿಂಗಳಿಗೆ ತೀರೋಗ್ಬಿಟ್ಟಿದ್ದಾಳೆ. ನಾನು ಬೆಳೀತಾ, ನಾನು ನೆಕ್ಸ್ಟ್ ಹುಟ್ಟಿದ ಮೇಲೆ 2-3 ತಿಂಗಳಿಗೆ ತೀರೋಗ್ಬಿಟ್ಟಿದ್ದಾರೆ. ಅವ್ರು ಅದನ್ನೆಲ್ಲ ನಾಲ್ಕು ಬೇಡ, ಅವೆಲ್ಲ ಮಾತಾಡ್ಬಾರ್ದು, ಬೇಡ ಅದೆಲ್ಲ. ಅದು ನಾನೇನಂದ್ರೆ ಹೀಗೆ ಬೆಳವಣಿಗೆ ಮಾಡ್ಕೊಂಡು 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 ಕಾಲದಿಂದ ನಾನು ತಗೊಳ್ಳೋದು ಮಾರೋದು, ಪ್ರಾಪರ್ಟಿನ ತಗೊಳ್ಳೋದು ಮಾರೋದು, ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ನನಗೆ ಎಸ್ಕಾರ್ಟ್ಸು ಬಿಟ್ಬಿಟ್ಟೆ. ಯಾಕೆಂದ್ರೆ ನಾನು ಹೊರಗಡೆ ಬಿಸ್ನೆಸ್ ದುಡ್ಡು ಜಾಸ್ತಿ ಮಾಡ್ಕೊಂಡು ಓಡಾಡ್ತಿದ್ದಾಗ ಎಸ್ಕಾರ್ಟ್ಸ್ ಬಿಟ್ಟೆ. ಹೀಗೆ ಬಿಸ್ನೆಸ್ ಮಾಡ್ಕೊಂಡು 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 ಅದರ ಮಧ್ಯದಲ್ಲಿ ಪೊಲಿಟಿಕಲ್ಲು ಗುಂಡೂರಾವ್ ಜೊತೆ ಓಡಾಡಿದ್ದೀನಿ, ವೀರೇಂದ್ರ ಪಾಟೀಲ್ ಜೊತೆ ಓಡಾಡಿದ್ದೀನಿ, ಆಮೇಲೆ ನಾನು ನಿಟ್ಟೂರು ಶ್ರೀನಿವಾಸರಾವು, MC Modi, ಹಿಂಗೆ ಎಲ್ಲರೂ ನನ್ನ ಕೊನೆಗೆ ಕೈ ಹಿಡಿದವರು ದೇಜವರೇಗೌಡರು. 96-97ರಲ್ಲಿ ಕುವೆಂಪು ಕಲಾನಿಕೇತನ ಅಂತ ಒಂದು ಸಂಸ್ಥೆ ಕಟ್ಕೊಂಡಾಗ ನನಗೆ ಜಾಸ್ತಿ ಹತ್ರ ಆದರು ದೇಜಗೌ. ನನ್ನನ್ನು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಬಂದ್ರು. ಇವಾಗ ಸಿಸಿ ಸರ್ಕಲ್ ಪ್ಲೇಓವರ್ಗೆ ನಾನೇ ಪ್ರಪೋಸರು. ಶ್ರೀ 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 ಬಾಲನ್ ಸ್ವಾಮಿ ಮೇಲ್ ಸೇತುವೆ ಏನಿದೆ ಅದು ನಾನೇ ಪ್ರಪೋಸ್ ಮಾಡಿದ್ದು, ಅನುಮೋದನೆ ಸೋಮಣ್ಣ ಮಾಡಿದ್ದು. ಅದು ನಮ್ಮ ಸಂಸ್ಥೆ ರೆಕಾರ್ಡ್ ಇದೆ.
ಈ ಥರ ಕಾಲದಿಂದನೂ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದೀನಿ. ಪ್ರತಿಯೊಂದು ಕೂಡ ನಾನು ಏನೇ ಮಾಡಿದ್ರು ನಮ್ಮ ಮನೆಯವರೇ ಅದಕ್ಕೆ ಕಾರಣಕರ್ತರು. ಯಾಕೆಂತಂದ್ರೆ ಇವತ್ತವರೆಗೂ ನಮ್ದು ಏನೇ ಪ್ರಾಪರ್ಟಿ ಇರಲಿ, ನಾನು ಮದುವೆ ಆದ್ಮೇಲೆ, ಮದುವೆ ಆಗ ಮೊದಲು ಮಾರಿರೋವೆಲ್ಲ ಬಿಟ್ಬಿಡಿ, ಮದುವೆ ಆದ್ಮೇಲೆ ಯಾವ ಪ್ರಾಪರ್ಟಿ ನನ್ನ ಹತ್ರ ಎಷ್ಟು ಪ್ರಾಪರ್ಟಿಗಳಿದ್ದಾವೆ, ಒಂದು ಬೇಡ ಎಷ್ಟೇ ಕೇಳೋದು ಬೇಡ, ಪ್ರಾಪರ್ಟಿಗಳು ಯಾವ್ದಿದ್ರು ಕೂಡ ಎಲ್ಲ ನಮ್ಮ ಮನೆಯವರು ಇಬ್ರು ಜಾಯಿಂಟ್ ಎಲ್ಲ ಇದೆ. ನಾ ಸತ್ರ ಅವ್ರಿಗೆ ಹೋಗ್ಬೇಕು, ಅವ್ರ ಸತ್ರ ನನಗೆ ಬರ್ಬೇಕು, ಮಗನ್ಗೆ ಆಮೇಲೆ, ಮಗ ಸೊಸೆಗೆ ಆಮೇಲೆ. ಯಾವಾಗ ನಾವಿಬ್ರು ಇಲ್ದಿದ್ದಾಗ ಅವ್ರು ತುಡ್ಕೋಬೇಕು, ತಿನ್ಕೋಬೇಕು. ಫಾರಿನ್ ಇದ್ದಾನೆ ಮಗ, ಅವನುಂಟು, ಅವರು ನಮ್ಮ ಸೊಸೆ ಉಂಟು, ಅವ್ರು ಏನ್ ಮಾಡ್ಕೋತಾರೋ ಮಾಡ್ಕೊಳ್ಳಿ. ಅವನಿಗೂ ಲಕ್ಷಾಂತರ ಕೋಟ್ಯಾಂತರ ಬೇಕು ಸುರಿದು ಬಿಟ್ಟಿದ್ದೀನಿ. ಅವನು 5 ಡಿಗ್ರಿ ಓದಿಸಿದ್ದೀನಿ. ಹೆಚ್ಚು ಕಮ್ಮಿ ಅವ್ನು ಫಾರಿನ್ ಕಳ್ಸೋಕೆ 1.5 ಕೋಟಿ ಖರ್ಚು ಮಾಡಿ ಇವಾಗ ಅವ್ನು ಕೆಲಸದಲ್ಲಿದ್ದಾನೆ. ಹಿಂಗೆ ಪ್ರತಿಯೊಂದು ಮಾಡ್ಕೊಂಡು ಮಾಡ್ಕೊಂಡು ಖರ್ಚು ಮಾಡ್ಕೊಂಡು ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಉದಾಹರಣೆ ಇನ್ನೂ ಒಂದು ಹೇಳ್ತೀನಿ, ಮೊನ್ನೆ ಈಗ ಒಂದು 6 ತಿಂಗಳಲ್ಲಿ ಯಾವುದೋ ಒಂದು ಪ್ರಾಪರ್ಟಿಗೆ ಹೆಚ್ಚು ಕಮ್ಮಿ ಎಲ್ಲೋ ಒಂದು ಕಡೆ ಕೈ ಹಾಕಿದೆ, ಅದು ಕೊಟ್ಟಿದ್ದಕ್ಕೆ ಅದು 3ರಷ್ಟು ದುಡ್ಡು ಬಂತು ನನಗೆ. ದೇವರು ಅದಕ್ಕೆಲ್ಲ ಕಾರಣಕ್ಕೆ ನಮ್ಮ ಮನೆಯವರೇ. ಹಿಂಗೆ ನಮ್ಮ ಮನೆಯವರು ನನಗೆ ಯಾವುದು ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೋ ನಾನೆಲ್ಲ ಅಭಿವೃದ್ಧಿಯಾಗೇ ಬಂದಿದ್ದೀನಿ. ಅದೇ ಥರದಲ್ಲಿ ಇವಾಗ ನೋಡಿ ನಮ್ಮ ಈ ಆಡಿಟೋರಿಯಂ ಉದ್ಘಾಟನೆ ಆಯಿತು. ನಾನು ಇವಾಗ ಯಾಕೆ ಈಗ ಕರೋಕೆಗೆ ಬಂದೆ ಅಂತಂದರೆ, ನಾನೊಂದು 62 ದೇಶಕ್ಕೆ ಹೋಗಿ ಪ್ರೋಗ್ರಾಮ್ ಮಾಡಿದ್ದೀನಿ. ಪ್ರತಿ ಸಲಿನೂ ಕೂಡ ಕಿಕ್ಕೇರಿ ಕೃಷ್ಣಮೂರ್ತಿ, ರತ್ನಮಾಲ ಪ್ರಕಾಶು, ಆಮೇಲೆ ಸರ್ದೇಶ್ ಪಾಂಡೆ, ಆಮೇಲೆ ಸುಧಾ ಬರ್ಗೂರು, ಆಮೇಲೆ ಅರ್ಜುನ್ ಜನ್ಯ ಫಾರಿನೇ ನೋಡಿಲ್ಲ ಅವನು ಕರ್ಕೊಂಡೋಗಿದ್ದೆ, ಆಮೇಲೆ ರಘು ದೀಕ್ಷಿತ್ ಕರ್ಕೊಂಡೋಗಿದ್ದೆ. ಹಿಂಗೆ ಪ್ರತಿಯೊಬ್ಬನು ಕರ್ಕೊಂಡು, ಆಮೇಲೆ ಮೋಹನ್, ಬಾಳಿ ಮೋಹನ್ ಗೊತ್ತಿರ್ಬೋದು, ಒಬ್ಬ ಸಿಂಗರ್, ದೊಡ್ಡ ಸಿಂಗರ್ ಅವನು ಕೂಡ, ಅವರು ಹಿಂಗೆ ಪ್ರತಿಯೊಬ್ಬರನ್ನು ಕರ್ಕೊಂಡು ಕರ್ಕೊಂಡು ಹೋಗ್ತೀನಿ, ಅವ್ರು ಆಡಿಸ್ತೀನಿ, ಬರ್ತೀನಿ. ಆಮೇಲೆ ನಾನು ಎಲ್ಲರನ್ನು ಕರ್ಕೊಂಡೋಗಿ ಆಡ್ಸ್ಕೊಂಡ್ ಬರ್ತೀನಿ, ಜನ ಟೂರಿಸಮ್ ಮಾಡ್ತೀನಿ, ಎಲ್ಲ ಮಾಡ್ಕೊಂಡ್ ಬರ್ತೀನಿ. ನಾನೇ ಯಾಕೆ ಆಡಬಾರ್ದು ಅಂತೇಳಿ ಈ ಕರೋನಾ ಟೈಮಲ್ಲಿ ಶುರು ಮಾಡ್ಕೊಂಡೆ. ಮನೆ ಒಳಗೆ ಆಡ್ತಾ ಆಡ್ತಾ ನಮ್ಮ ಮನೆಯವ್ರು ಏನು ಇಷ್ಟು ಚೆನ್ನಾಗಿ ಆಡ್ತೀರಾ, ನೀವು ಯಾಕೆ ಆಡಬಾರ್ದು ಅಂತ ನಮ್ಮ ಮನೆಯವ್ರು ಹೇಳಿ ಅಡ್ವೈಸ್ ಮಾಡಿದ್ರು. ಮನೆ ಎಲ್ಲ ಇನ್ಸ್ಟ್ರೂಮೆಂಟ್ ಮನೇಲಿದೆ, ಕೂತ್ಕೊಂಡ್ರೆ 1 ಗಂಟೆವರೆಗೂ ಇದ್ದಲ್ಲ ರಾತ್ರಿ, ಆದರೆ ಆ ಟೈಮ್ ಇರಲ್ಲ, ನಾ ಆಡ್ತೀನಿ. ಬಟ್ ಎಲ್ಲ ದೇವರು ಗಟ್ಲೆಯಿಂದ ಎಲ್ಲ ಹಾಡುಗಳು ಇವತ್ತೊಂದು 60-70 ಹಾಡು ಬರ್ತದೆ. ಹಂಗೂ ದೀಪಿಕಾ ಮೇಡಮ್ ಅವರು, ನೀವೊಂದು ಬರ್ಕೊಂಬಿಡಿ ಕರೆಕ್ಟಾಗಿ, ಕನ್ಫ್ಯೂಸ್ ಮಾಡ್ಕೋತಾರೆ, ಈ ಹಾಡು ಹೇಳ್ತೀರಾ, ಆ ಹಾಡು ಹೇಳ್ತೀರಾ, ಯಾವ ಹೊಸ ಹೊಸ ಹಾಡು ಕಲ್ತ್ಕೊಂಡು ಕಲ್ತ್ಕೊಂಡು ಬರ್ತಾನೆ ಇದ್ದೀರಾ, ಎಲ್ಲ ಬರ್ಕೊಂಬಿಡಿ ಅಂತೇಳಿ ಮೇಡಮ್ ಹೇಳಿದ್ದಾರೆ. ಆಮೇಲೆ ನನಗೆ ಈ ಆಡಿಟೋರಿಯಂ ಬಗ್ಗೆ ಅಭಿಮಾನ ಯಾಕೆ ಅಂತಂದ್ರೆ, ಈ ಆಡಿಟೋರಿಯಂ ಇನ್ನೂ ಉದ್ಘಾಟನೆ ಆಗಿರಲಿಲ್ಲ. ನಾನು ಸುಮ್ಮನೆ ಏನಕ್ಕೋ ಬಂದೆ, ನೋಡಿದಾಗ ಬರೋವಾರ ಉದ್ಘಾಟನೆ ಇದೆ ಅಂತ ಡೇಟ್ ಹೇಳಿದ್ರು. ನಾನೇನು ಮಾಡಿದೆ, ನಮ್ಮದೇ ನನಗೆ ಕೊಟ್ಬಿಡಿ ಒಂದು ಡೇಟ್ ನೋಡ್ಬಿಟ್ಟು ಡೇಟ್ ಹೇಳ್ಬಿಟ್ಟು 1,000 ರೂಪಾಯಿ ಅಡ್ವಾನ್ಸ್ ಕೊಟ್ಟೋದೆ. ಅದೇ ನಾನೇ ಫಸ್ಟ್ ಕೊಟ್ಟೆ ಅಂತ ಅಂದ್ಕೊಂಡಿದ್ದೀನಿ, ನಾನೇ ಫಸ್ಟ್ ಬೋನಿ ಮಾಡಿದ್ದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಅದಿರಲಿ. ಆದರೆ ಎಲ್ಲೋ ಒಂದು ಕಡೆ ನನ್ನ ಅಭಿಮಾನ ಇಟ್ಟು ನಾನು ಬೇಡ ಅಂತ ಹೇಳಿದ್ದೆ, ಈ ಬರ್ತ್ಡೇ ಬೇಡ ಅಂತ ಹೇಳಿದ್ರು ಕೂಡ ವಾಲೆಂಟ್ರಿ ಅವರೇನೆ. ಆ್ಯಕ್ಚುಲಿ ನನಗೆ 2ನೇ ತಾರೀಕು ಇರೋದು, 2ನೇ ತಾರೀಕು ಬೇರೆಯವರು ಥಿಯೇಟ್ರ್ ಕೊಟ್ಬಿಟ್ಟಿದ್ರು, ಅವತ್ತೇ ಮಾಡಬೇಕು ಅಂತ ಇದ್ರಂತೆ, ಕೊಟ್ಬಿಟ್ಟಿದ್ರು. ಅದಕ್ಕೆ ನಾನು ಬೇಡ ಬೇಡ ಅಂದರು ಅವ್ರು ಇವತ್ತು ಹಾಕೊಂಡಿದ್ದಾರೆ. ನನಗೆ ಪಾಪ ನಾವು ಅವ್ರಿಗೆ ತೊಂದರೆ ಕೊಡ್ಬಾರ್ದು, ಯಾಕೆಂದರೆ ಅವರು ಥಿಯೇಟ್ರ್ ಬಾಡಿಗೆ ಕಟ್ತಾರೆ, ಕರೆಂಟ್ ಬಿಲ್ ಕಟ್ತಾರೆ, ಅವರು ಲಾಸ್ ಮಾಡ್ಕೋಬಾರ್ದು. ನಮ್ಮನೆಯವರು ಊಟ ನಾನು ಕೊಡಿಸ್ತೀನಿ ಅಂತ ಹೇಳಿ ಆಮೇಲೆ ಕೊನೆಗೆ ಪಾಪ ಎಲ್ಲ ಬರ್ತದೆ. ಜೂನಿಯರ್ ಆರ್ಟಿಸ್ಟ್ ನಮ್ಮ ರವಿಚಂದ್ರನ್ ಅವರು ನಾನು ಹೇಳಿದೆ ಬನ್ನಿ ಆಡಿ ಅಂತ. ಯಾಕೆ ನಮ್ಮಲ್ಲಿ ಏನಾದ್ರು ಒಂದು ಕೋಪರೇಷನ್ ಇರ್ಬೇಕು ನಮ್ಮಲ್ಲಿ. ಯಾಕೆಂದರೆ ಲಚ್ಚಿ ಅವರು ಮತ್ತು ದೀಪಿಕಾ ಅವರು ಅಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಏನಂದರೆ, ನಮ್ಮಲ್ಲಿ ಕೆಲವು ಏನೇನೋ ಅಪಪ್ರಚಾರಗಳು ಮಾಡ್ತಾರೆ, ದಯವಿಟ್ಟು ಅದು ಮಾಡಬೇಡಿ. ಈಗ ಇದು ಇವರು ಈಗ ಸ್ಟೇಟ್ ಟ್ಯಾಕ್ಸ್ ಒಂದು ಅದರದ್ದೇ ಆದ ಇದಿದೆ, ಅಭಿನಯ ಟ್ಯಾಕ್ಸ್ ಅದರದ್ದೇ ಒಂದು ಇದಿದೆ, ಅಲಂಕಾರ ಟ್ಯಾಕ್ಸ್ ಇತ್ತು ಅದರದ್ದೇ ಒಂದು ಇದಿತ್ತು, ಮೆಜೆಸ್ಟಿಕ್ ಅದರದ್ದೇ ಅವ್ರವ್ರವ್ರ ಥಿಯೇಟರ್ ಅವ್ರವ್ರ ಆಡಿಟೋರಿಯಂ ಏನೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಆಡಿಟೋರಿಯಂ ಅದಿಲ್ಲ, ಈ ಆಡಿಟೋರಿಯಂ ಅದೆಲ್ಲ ಲೆಕ್ಕ ಹಾಕೊಂಡ್ರೆ ಈ auditorium parking, central place, Majestic 2 kilometre, 2.5 kilometre, metro ಇಲ್ಲೇ ಇದೆ, ಅದು ತುಂಬಾ ಹತ್ರ ಅಲ್ಲ ಇದು, ಅದ್ಯಾರು ಹೇಳಲ್ಲ, ಅದು ಹಂಗಾಗಿದೆ. ಇದು ಅವೆಲ್ಲ ಹೇಳಕ್ ಹೋಗ್ಬಾರ್ದು. ನಾನು ಅಪಪ್ರಚಾರ ಮಾಡೋದು ನಾನು ಮೊದಲು ಬೈತೀನಿ ಯಾರಿಗೇ ಆಗಲಿ, ದಯವಿಟ್ಟು ಹೇಳ್ತೀನಿ. ಯಾಕೆಂದ್ರೆ ಎಲ್ಲ ಆಡಿಟೋರಿಯಂ ಅವರು ಅವ್ರವ್ರ ಕಷ್ಟ ಬಿದ್ದು ಅವ್ರು ಬಂಡವಾಳ ಹಾಕಿ ಅವ್ರು ಮಾಡಿರ್ತಾರೆ. ಅವ್ರ ಬಾಡಿಗೆ ಕಟ್ಟಬೇಕಾದ್ರೆ, ಅವ್ರ ಕರೆಂಟ್ ಬಿಲ್ ಕಟ್ಟಬೇಕಾದ್ರೆ ಅವ್ರ ಕಷ್ಟ ಗೊತ್ತಿರುತ್ತೆ. ಅದರಿಂದ ಒಬ್ಬರ ಬಗ್ಗೆ ನಮ್ಮ ಕಲಾವಿದರೆಲ್ಲ ಒಗ್ಗಟ್ಟಾಗ್ಬೇಕು. ನನ್ಗೆ ಅದೊಂದು ಬೇಜಾರಿದೆ ಕರೋಕೆದಲ್ಲಿ. ನಾನು ಕರೋಕೆಗೆ ಈಗ ಬಂದವನು ಈಗ ಒಂದ್ 2 ವರ್ಷದಿಂದ ಈಚೆಗೆ ನಾನು ನೋಡ್ತಾ ಇದ್ದೀನಿ, ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ, ಅವ್ರವ್ರವ್ರವರೇ ಕಾಲು ಹೇಳ್ಕೊಂಡು ಹೋಗ್ತಾರೆ. ಅವ್ರವ್ರ ಏನು ಇದ್ರಲ್ಲಿ ಬರೋದೇ ದೊಡ್ಡ ಅಮೌಂಟ್ ಏನಿಲ್ಲ. ನಾನು ಅಬ್ಸರ್ವ್ ಮಾಡಿದ್ರೆ ಯಾರು ಇದ್ರಲ್ಲಿ ಶ್ರೀಮಂತರಾಗಕ್ಕೆ ಆಗೋದೇ ಇಲ್ಲ. ಏನು ದುಡ್ಡು ಸಂಪಾದನೆ ಮಾಡಿ ಬೇರೆ ಬೇರೆ ಬಿಸ್ನೆಸ್ ಅಲ್ಲಿ ಮಾಡಿದಾಗ ಇದ್ರಲ್ಲಿ ಏನು ಮಾಡೋಕ್ಕಾಗಲ್ಲ. ಒಂದು ಕ್ರೇಜು, ಏನು ವಯಸ್ಸಾಗಿದೆ, ನಾವು ಸೀನಿಯರ್ ಸಿಟಿಜನ್ ಆಗಿದ್ದೀವಿ, ಸೀನಿಯರ್ ಸಿಟಿಜನ್ಗೆ ಒಂದು ಕಾಲ ಕಳಿಬೇಕು, ಒಂದು ಟೈಮ್ ಪಾಸ್ ಆಗಬೇಕು, ಒಂದು ಎಕ್ಸರ್ಸೈಸ್ ಮಾಡಬೇಕು. ಆ ಒಂದು ಉದ್ದೇಶದಿಂದ ಈ ಕರೋಕೆ ಹೊರತು ಇದರಿಂದ ದುಡ್ದು ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋದೆಲ್ಲ ಸುಳ್ಳು, ಬಿಟ್ಬಿಡಿ ಅದನ್ನ. ಬನ್ನಿ, ನಿಮ್ಮ ನೀವು ಹಾಡು ಹೇಳ್ಕೊಳ್ಳಿ, ಯಾರು ಕರೀತಾರೋ ಅವ್ರ ಜೊತೆ ಹೋಗಿ ಮಾಡಿ ನೋಡಿ. ಪಾಪ ದೇವಿ ಶ್ರೀದೇವಿ ಮೇಡಮ್ ಅವರು ಒಂದು ಆಡಿಟೋರಿಯಂ ಮಾಡಿದ್ದಾರೆ. ಎಲ್ಲರೂ ಬೇಜಾನ್ ಜನ ಸ್ವಂತ ಆಡಿಟೋರಿಯಂಗೂ 3-4 ಇದಾವೆ ಬೆಂಗಳೂರಲ್ಲಿ, ಅವ್ರ ಸ್ವಂತ ಬಿಲ್ಡಿಂಗಲ್ಲೇ ಮಾಡ್ಕೊಂಡಿರೋದು. ಬಾಡಿಗೆ ಕಟ್ಟೋರು ಇದ್ದಾರೆ ಇಂಥವ್ರು. ಅದಕ್ಕೆ ಅವ್ರವ್ರ ವೈಯಕ್ತಿಕ ಅವ್ರವ್ರದ್ದು ಇರ್ತದೆ. ಒಬ್ಬರ ಬಗ್ಗೆ ಒಬ್ಬರು ಅಪಪ್ರಚಾರ ಮಾಡಬೇಡಿ, ನಾನು ಅದನ್ನ ಇಷ್ಟ ಬೀಳಲ್ಲ, ಅದು ದಯವಿಟ್ಟು ಹೇಳ್ತೀನಿ. ಯಾಕೆಂದ್ರೆ ಅದು ಯಾಕೆ ಇಷ್ಟ ಅಪಪ್ರಚಾರ ಮಾಡೋದು ಅದು ಹೇಳ್ಬಿಟ್ಟು ಕೇಳಿ. ಇವ್ರೇನ್ ಮಾಡ್ತಾರೆ, ಇವ್ರದೇ ಒಂದು ಮಾನದಂಡ ದುಡ್ಡು ಇರ್ತದೆ, ಒಂದು 8,000 ರೂಪಾಯಿನೋ 10,000 ರೂಪಾಯಿನೋ 6,000 ರೂಪಾಯಿ ಏನೋ ಒಂದು ಇರ್ತದೆ. ಇವ್ರು ಆ ದುಡ್ಡು ಬೇಕೇ ಬೇಕು, 5,000 ಕೊಟ್ಬಿಡೋದು, 4,000 ಕೊಟ್ಬಿಡೋದು. 2-3 ಸಲ ಫೋನ್ ಮಾಡಿದ್ರೆ ಓ ನೀವು ಸರಿ ಇಲ್ಲ, ಈ ಥರ ಎಲ್ಲ ನಡೀತದೆ. ನನಗೆ ಗೊತ್ತು ಅದೆಲ್ಲ, ನನಗೆ ಗೊತ್ತು. ಆ ಮಾಡೋರೆಲ್ಲ ಅಂತಂದ್ರೆ ಅಪಪ್ರಚಾರ ಮಾಡೋರು, ಬೇರೆ ಯಾರು ಮಾಡಲ್ಲ. ಯಾವ 2,000 3,000 ಕಡಿಮೆ ಕೊಟ್ಬಿಟ್ಟು ಫೋರ್ಸ್ ಮಾಡಿ ಕೇಳ್ತಾರೆ, ಅವ್ನು ಹೇಳ್ಕೊಂಡ್ ಬರ್ತಾನೆ, ಅವ್ರು ಸರಿ ಇಲ್ಲ, ಲಚ್ಚಿ ಸರಿ ಇಲ್ಲ, ದೀಪಿಕಾ ಸರಿ ಇಲ್ಲ, ಆಡಿಟೋರಿಯಂ ಸೌಂಡ್ ಸರಿ ಇಲ್ಲ, ಏನ್ ಸರಿ ಇದೆ ಅವ್ರು ಏನಿದೆ ಒಂದು ಹಂಗನ್ಬಿಟ್ಟೆ ಕಾರ್ಯಕ್ರಮ ನಡೀತದೆ ಇಲ್ವಾ, ಸೌಂಡ್ ಇಲ್ವೇ ಇಲ್ವಾ, ಇದ್ದೇ ಇದೆ. ಅದನ್ನೇನೋ ಅವ್ರು ಪಾಪ ಮಾಡ್ಕೊಳ್ತಾರೆ, ದುಡಿತಾರೆ, ತಿಳಿ ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ದಯವಿಟ್ಟು ಇನ್ನು ಮುಂದಕ್ಕೆ ಕಲಾವಿದ್ರು ಯಾರದೇ ಆಗಲಿ ಒಂದು ಒಬ್ರದ್ದು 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 ಹೇಳ್ಕೊಳಕ್ ಹೋಗ್ಬೇಡಿ. ನಮ್ಗೇನು ಬರ್ತೀವಿ, ಅವ್ರದ್ದೇನಿದೆ, ಅವ್ರಿಗೇನು ನಾವು ಬರ್ತೀವಿ, ಏನೋ ಒಂದು ಕಾಸು ಕೊಡ್ತೀವಿ, ಆಡ್ತೀವಿ, ಹೋಗ್ತೀವಿ. ನಮ್ಗೆ ಬರ್ತಾ ಇರೋದಕ್ಕೆ ನಾವು ಖುಷಿಗೋಸ್ಕರ, ನಾವು ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ, ಸೀನಿಯರ್ ಸಿಟಿಸನ್ಗೋಸ್ಕರ, ಅದಕ್ಕೋಸ್ಕರ ಅದು ಮಾಡಿಕೊಂಡು ಎಲ್ಲ ಒಗ್ಗಟ್ಟಾಗಿ ಹೋಗೋಣ. ದಯವಿಟ್ಟು ಹೇಳ್ತೀನಿ, ಇನ್ನು ಮುಂದೆ ಯಾರ ಬಗ್ಗೆ ಯಾರು ಮಾತಾಡಬೇಡಿ. ಅದರಿಂದ ಹೇಳ್ತೀನಿ, ನನ್ನ ಹುಟ್ಟುಹಬ್ಬಕ್ಕೆ ಅಂತ ಹೇಳಿ ಮಾಡಿರೋದಕ್ಕೆ ಲಚ್ಚಿಗೆ ಮತ್ತೆ ದೀಪಿಕಾ ಮೇಡಮ್ಗೆ ಮೊದಲು ಅಭಿನಂದನೆ ಹೇಳ್ತೀನಿ. ಆಮೇಲೆ ಇಲ್ಲಿ ಬಂದಿರೋ ನಮ್ಮ ಆತ್ಮೀಯ ಬಳಗ ಸ್ನೇಹಿತರಿಗೆ ಎಲ್ಲರಿಗೂ, ಅದರಲ್ಲೂ ನಮ್ಮ ಮೈಸೂರಿಂದ ಲೋಕೇಶ್ ಬಂದಿದ್ದಾರೆ, ಗಣೇಶ್ ರಾವ್ ಬಂದಿದ್ದಾರೆ, ಹಿಂಗೆ ಇನ್ನು ಕೋಲಾರದ ಯಾರೋ ಬರ್ತೀನಿ ಅಂತ ಹೇಳಿದ್ರು, ಸರಿ ತುಮಕೂರಿಂದ ಬರ್ತೀನಿ ಅಂತ ಹೇಳಿದ್ರು, ಮಿಸ್ ಆಯಿತು. ನಮ್ಮ ಬಸವರಾಜ್ ಬಂದಿದ್ದಾರೆ. ಹಿಂಗೆ ಎಲ್ಲ ಬಂದಿರೋದಕ್ಕೆ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಮೊದಲು ಲಚ್ಚಿಗಂತೂ ಎಷ್ಟು ಹೇಳಿದ್ರು ಸಾಲದು ಲಚ್ಚಿಯವ್ರಿಗಂತೂ. ಯಾಕಂದ್ರೆ ಬಲವಂತ ಮಾಡಿ ಲಚ್ಚಿಯವ್ರು ಮಾಡ್ತಾ ಇದ್ದಾರೆ. ನನಗೆ ಭಾರಿ ಇದಾಯ್ತು. ಅದರಿಂದ ಇರಲಿ, ಅವ್ರಿಗೂ ದೇವರು ಒಂದು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚು ಆಡಿಟೋರಿಯಂ ಒಳ್ಳೆ ಕೆಲಸ ಮಾಡ್ಕೊಂಡು ಮಾಡಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮೊದಲು ಒಂದು ಹಾಡು ಹೇಳ್ಬಿಡ್ತೀನಿ. ಯಾಕಂದ್ರೆ ನನಗೆ ಇನ್ನೊಂದು ಹಾಡು ಕಲ್ಸ್ಕೊಂಡಿರೋ ಗುರುಗಳಲ್ಲಿದ್ದಾರೆ, ಕಾಂಚನ ಮೇಡಮ್ ಅಂತ. ಅದೊಂದು ಹಾಡು ಹೇಳ್ಬಿಡ್ತೀನಿ. ಆಮೇಲೆ ಹಂಗೇನೆ ಇವರಿಬ್ಬರು ಹಾಡು ಹೇಳಿದ್ಮೇಲೆ ಕಾರ್ಯಕ್ರಮಕ್ಕೆ ಶುರು ಮಾಡ್ಬಿಡೋಣ. ಬನ್ನಿ.